ಎಲ್ಲ ನನ್ನ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ BA ಎರಡನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರದ, ಅಂದ್ರ ಸಮಗ್ರ ಅರ್ಥಶಾಸ್ತ್ರ ಬರ್ತದ ಸೆಕೆಂಡ್ ಸೆಮ್ಮಿಗೆ. ಇಂಗ್ಲಿಷ್ ಒಳಗ ಮೈಕ್ರೋ ಎಕನಾಮಿಕ್ಸ್ ಅಂತ ಕರಿತೀವಿ. ಈ ಒಂದು ಸಮಗ್ರ ಅರ್ಥಶಾಸ್ತ್ರ ಅಥವಾ ಮೈಕ್ರೋ ಎಕನಾಮಿಕ್ಸ್ ಏನಿದೆಯಲ್ಲ, ಇದು BA second ಸೆಮ್ಮಿಗೆ ಬರುವಂತ ವಿಷಯವಾಗಿದ್ದು, ಇದು ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಸೀಮಿತವಾಗಿದ್ದು, ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಬರುವಂತ ಈ ಸಮಗ್ರ ಅರ್ಥಶಾಸ್ತ್ರದ ಸಂಪೂರ್ಣವಾದಂತ ಪಠ್ಯಕ್ರಮವನ್ನ ನಿಮಗೆ ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲಿ ಕೂಡ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತೇನೆ. ಈ ಒಂದು ಪಠ್ಯಕ್ರಮ ರಾಜ್ಯದ ಎಲ್ಲಾ ವಿಶ್ವವಿದ್ಯಾಲಯಗಳಿಗೆ, ಕೆಲವೊಂದನ್ನ ಹೊರತುಪಡಿಸಿ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಒಂದು 75% syllabus ಸೇಮ್ ಇದೆ. ಇನ್ನು ಉಳಿದಂತ 25% ಸ್ವಲ್ಪ ಭಿನ್ನತೆಯನ್ನ ಕಾಣಬಹುದು. ಓಕೆನಾ? ಬನ್ನಿ, ಇದರ ಒಂದು ಪಠ್ಯಕ್ರಮವನ್ನ ಈಗ ನೋಡೋಣ. ಮೊದಲನೇ ಚಾಪ್ಟರ್ ಅಲ್ಲಿ ಇಲ್ಲಿ ನೋಡ್ರಿ, ಇಂಟ್ರೊಡಕ್ಷನ್ ಆಫ್ ಮೈಕ್ರೋ ಎಕನಾಮಿಕ್ಸ್ ಅಂತೇಳಿ ಇದು ಯೂನಿಟ್ 1 ಒಳಗೆ ಬರುವಂತ ಪಠ್ಯಕ್ರಮವಾಗಿದೆ. ಇಲ್ಲಿ micro economics meaning, scope, importance and limitation of micro economics ಅಂತೇಳಿ, ಅಂದ್ರೆ ಕನ್ನಡದೊಳಗ ಸಮಗ್ರ ಅರ್ಥಶಾಸ್ತ್ರದ ಅರ್ಥ, ವ್ಯಾಪ್ತಿ, ಪ್ರಾಮುಖ್ಯತೆ ಮತ್ತು ಮಿತಿಗಳ ಬಗ್ಗೆ ನಾವು ಅಧ್ಯಯನವನ್ನ ಮಾಡಬೇಕು. ಆಮೇಲೆ ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಅಂತೇಳಿ, ಅಂದ್ರ ರಾಷ್ಟ್ರೀಯ ಆದಾಯವನ್ನ ಲೆಕ್ಕಾಚಾರ ಮಾಡೋದು ಹೇಗೆ ಎಂಬುದನ್ನ ಅಧ್ಯಯನ ಮಾಡಬೇಕು. ಆಮೇಲೆ ಕಾನ್ಸೆಪ್ಟ್ ಆಫ್ ನ್ಯಾಷನಲ್ ಇನ್ಕಮ್ ಅಂದ್ರ ಅದರಲ್ಲಿ GDP, NDP, GNP, NNP ಬಗ್ಗೆ ಅಧ್ಯಯನ ಮಾಡ್ಕೋಬೇಕು. ಅಂದ್ರ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಗಳಂದಂಗ, ಆ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಯಲ್ಲಿ GDP ಬರ್ತದ, NDP, GNP, NNP ಇಷ್ಟು ನಾವು ಅಧ್ಯಯನ ಮಾಡ್ತೇವೆ. ಅದಾದ್ಮೇಲೆ ಇಲ್ಲಿ ನೋಡ್ರಿ, national income of at factor cost ಅಂತೇಳಿ, ಅಂದ್ರ ಉತ್ಪಾದನಾಂಗ ವೆಚ್ಚದಲ್ಲಿ ರಾಷ್ಟ್ರೀಯ ಆದಾಯವನ್ನು ನಾವು ಅಧ್ಯಯನವನ್ನ ಮಾಡ್ಕೋಬೇಕು. ಅದಾದ್ಮೇಲೆ PI ಅಂದ್ರೆ ಪರ್ಸನಲ್ ಇನ್ಕಮ್ ಅಂದಂಗ, DPI, ಆಮೇಲೆ PCI ಅವುಗಳ ಬಗ್ಗೆ ಅಧ್ಯಯನ ಮಾಡ್ಕೋಬೇಕು. ಅದಾದ್ಮೇಲೆ methods of computing national income ಅಂತೇಳಿ, ಅಂದ್ರ ರಾಷ್ಟ್ರೀಯ ಆದಾಯವನ್ನ ಲೆಕ್ಕಾಚಾರ ಮಾಡುವಂತ ವಿಧಾನಗಳ ಬಗ್ಗೆ ನಾವು ಅಧ್ಯಯನವನ್ನ ಮಾಡ್ಕೋಬೇಕು. ಅದಾದ್ಮೇಲೆ Difficulties in the computing national income ಅಂತೇಳಿ, ಅಂದ್ರೆ ರಾಷ್ಟ್ರೀಯ ಆದಾಯವನ್ನ ಲೆಕ್ಕಾಚಾರ ಮಾಡುವಾಗ ಉಂಟಾಗುವಂತ ತೊಂದರೆಗಳ ಬಗ್ಗೆ ನಾವು ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಇಷ್ಟು ಚಾಪ್ಟರ್ 1ರಲ್ಲಿ ಬರುವಂತ ಪ್ರಮುಖವಾದಂತ ಪಠ್ಯಕ್ರಮ ಆಗಿದೆ. ಇನ್ನು ಎರಡನೆಯ ಒಂದು ಘಟಕ. ಇಲ್ಲಿ ಎರಡನೇ ಘಟಕ ಒಳಗ ಕ್ಲಾಸಿಕಲ್ ಥಿಯರಿ ಆಫ್ ಎಂಪ್ಲಾಯ್ಮೆಂಟ್ ಅಂತೇಳಿ, ಅಂದ್ರ ಸಾಂಪ್ರದಾಯಿಕ ಉದ್ಯೋಗ ಸಿದ್ಧಾಂತ ಬಗ್ಗೆ ನಾವು ಅಧ್ಯಯನ ಮಾಡ್ಕೋಬೇಕು. ಅದಾದ್ಮೇಲೆ ಸೇ ಲಾ ಆಫ್ ಮಾರ್ಕೆಟಿಂಗ್ ಅಂತೇಳಿ, ಅಂದ್ರ JB ಸೇರವರ ಮಾರುಕಟ್ಟೆ ನಿಯಮವನ್ನ ಅಧ್ಯಯನವನ್ನ ಮಾಡ್ಕೋಬೇಕು. ಆಮೇಲೆ ಸರ್ಕ್ಯುಲರ್ ಫ್ಲೋ ಆಫ್ ಇನ್ಕಮ್ ಅಂತೇಳಿ, ಅಂದ್ರ ಆದಾಯದ ವೃತ್ತಾಕಾರದ ಹರಿವಿನ ಬಗ್ಗೆ ಅಧ್ಯಯನವನ್ನ ಮಾಡ್ಕೋಬೇಕು. ಅದಾದ್ಮೇಲೆ ಕ್ಲಾಸಿಕಲ್ ಥಿಯರಿ ಆಫ್ ಎಂಪ್ಲಾಯ್ಮೆಂಟ್, ಅದರಲ್ಲಿ wage reducibility and AC Pigou's reformation ಅಂತೇಳಿ, ಅಂದ್ರ ವೇತನ ಕಡಿತ, AC ಪಿಗೋ ಅವರ ಸುಧಾರಣೆ ಬಗ್ಗೆ ನಾವು ಸೆಕೆಂಡ್ ಚಾಪ್ಟರ್ ಒಳಗ ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಇಷ್ಟು ಸೆಕೆಂಡ್ ಚಾಪ್ಟರ್ ಆಯ್ತು. ಯೂನಿಟ್ 3 ಒಳಗ, ಯೂನಿಟ್ 3 ಕೇನ್ಸಿಯನ್ ಎಕನಾಮಿಕ್ಸ್ ಅಂತೇಳಿ, ಇದು ಯೂನಿಟ್ 3 ಒಳಗೆ ಬರುವಂತ ಒಂದು ಇದು. ಇದು ಇಂಗ್ಲಿಷ್ ಒಳಗೆ ಬಾಳ ಐತಿ. ಇಂಗ್ಲಿಷ್ ಸ್ವಲ್ಪ ನೀವು ನೋಡ್ಕೊಂಡ್ಬಿಟ್ರೆ ನಾನು ನಿಮ್ಗೆ ಕನ್ನಡದಾಗ ಬರ್ತೇನೆ. ಸೈಕಾಲಜಿ ಲಾ ಆಫ್ ಕನ್ಸಂಪ್ಷನ್ ಕೇನ್ಸಿಯನ್ ಅಂತೇಳಿ, ಅಂದ್ರ ಕೇನ್ಸ್ ಅವರ ಅನುಭೋಗದ ಮಾನಸಿಕ ನಿಯಮವನ್ನ ನಾವು ಅಧ್ಯಯನವನ್ನ ಮಾಡಬೇಕು. ಆಮೇಲೆ ಕೇನ್ಸಿಯನ್ ಥಿಯರಿ ಆಫ್ ಎಂಪ್ಲಾಯ್ಮೆಂಟ್, ಅಂದ್ರ ಕೇನ್ಸ್ ಅವರ ಉದ್ಯೋಗ ಸಿದ್ಧಾಂತ ಬಗ್ಗೆ ಅಧ್ಯಯನವನ್ನ ಮಾಡ್ಕೋಬೇಕು. ಅದರಲ್ಲಿ the concept of effective demand and its determinants ಅಂತೇಳಿ, ಅಂದ್ರ ಪರಿಣಾಮಕಾರಿ ಬೇಡಿಕೆಯ ಪರಿಕಲ್ಪನೆ ಬಗ್ಗೆ ಅಧ್ಯಯನ ಮಾಡ್ಕೋಬೇಕು ಮತ್ತು ಅದನ್ನ ನಿರ್ಧರಿಸುವಂತ ಅಂಶಗಳು ಕೂಡ ನಾವು ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಆಮೇಲೆ ಇದೇ ಒಂದು ಅಧ್ಯಾಯದೊಳಗ ಕನ್ಸಂಪ್ಷನ್ ಫಂಕ್ಷನ್ ಅಂತೇಳಿ, ಕನ್ಸಂಪ್ಷನ್ ಫಂಕ್ಷನ್ ಅಂತೇಳಿ, ಅದರಲ್ಲಿ ಅವರೇಜ್ ಪ್ರೊಪೆನ್ಸಿಟಿ ಆಫ್ ಕನ್ಸ್ಯೂಮ್ ಅಂತೇಳಿ APC ಬಗ್ಗೆ ಅಧ್ಯಯನ ಮಾಡ್ತೀವಿ. And marginal propensity to consume ಅಂತೇಳಿ MPC ಬಗ್ಗೆ ಅಧ್ಯಯನ ಮಾಡ್ತೀವಿ. ಆಮೇಲೆ ಅವುಗಳನ್ನ ನಿರ್ಧರಿಸುವಂತ ಅಂಶಗಳು ಕೂಡ ನಾವು ಇಲ್ಲಿ ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಫ್ಯಾಕ್ಟರ್ ಡಿಟರ್ಮೈನಿಂಗ್ MPC ಅಂತೇಳಿ. ಕನ್ನಡದೊಳಗ ಅನುಭೋಗದ ಕಾರ್ಯ ಅಥವಾ ಬಿಂಬಕವನ್ನ ಅಧ್ಯಯನ ಮಾಡ್ಕೋಬೇಕು. ಅದರಲ್ಲಿ ಸರಾಸರಿ ಬಳಕೆ ಪ್ರವೃತ್ತಿ, ಕನಿಷ್ಠ ಬಳಕೆಯ ಪ್ರವೃತ್ತಿ ಮತ್ತು MPC ಅನ್ನ ನಿರ್ಧರಿಸುವಂತ ಅಂಶಗಳ ಬಗ್ಗೆ ಅಧ್ಯಯನವನ್ನ ಮಾಡಬೇಕಾಗ್ತದೆ. ಅದಾದ್ಮೇಲೆ ಇನ್ನೊಂದು ಸೇವಿಂಗ್ ಫಂಕ್ಷನ್ ಅಂತೇಳಿ, ಅಂದ್ರ ಉಳಿತಾಯದ ಕಾರ್ಯ ಅಂತ ಕರಿತೀವಿ. ಅದ್ರಲ್ಲಿ ನಾವ್ ಏನ್ ಮಾಡ್ತೀವಿ? Average and marginal propensity save ಬಗ್ಗೆ ಅಧ್ಯಯನ ಮಾಡ್ತೀವಿ ಮತ್ತು ಡಿಟರ್ಮಿನೆಂಟ್ಸ್ ಆಫ್ ಸೇವಿಂಗ್ಸ್ ಅಂತೇಳಿ ಅದನ್ನು ಕೂಡ ಅಧ್ಯಯನವನ್ನ ಮಾಡ್ತೀವಿ. ಅಂದ್ರ ಸರಾಸರಿ ಮತ್ತು ಕನಿಷ್ಠ ಉಳಿತಾಯ ಪ್ರವೃತ್ತಿ ಮತ್ತು ಉಳಿತಾಯವನ್ನ ನಿರ್ಧರಿಸುವಂತ ಅಂಶಗಳನ್ನ ನಾವು ಅಧ್ಯಯನವನ್ನ ಮಾಡ್ಬೇಕಾಗ್ತದೆ.
ಇಲ್ಲಿ ಇಂಗ್ಲಿಷ್ ಒಳಗೆ ಇನ್ನೊಂದು ಮಿಸ್ ಆಗಿದೆ, ಅದೇನು? ಇನ್ವೆಸ್ಟ್ಮೆಂಟ್ ಫಂಕ್ಷನ್ ಅಂತೇಳಿ, ಹೂಡಿಕೆಯ ಬಿಂಬಕ ಅಥವಾ ಕಾರ್ಯ ಅಂತ ಕರಿತೀವಿ. ಅದರಲ್ಲಿ ಬಂಡವಾಳದ ಕನಿಷ್ಠ ದಕ್ಷತೆ, ಅದಕ್ಕೆ ನಾವು MEC ಅಂತ ಕರಿತೀವಿ. ಅದರ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳ ಬಗ್ಗೆ ಈ ಯೂನಿಟ್ 3 ಒಳಗ ಅಧ್ಯಯನವನ್ನ ಮಾಡಲಾಗ್ತದೆ. ಇನ್ನು ಯೂನಿಟ್ 4 ಒಳಗ the theory of multiplier and accelerator ಅಂತೇಳಿ, ಕನ್ನಡದೊಳಗ ಗುಣಕ ಮತ್ತು ವೇಗೋತ್ಕರ್ಷದ ಸಿದ್ಧಾಂತ ಅಂತೇಳಿ ಕರಿತೀವಿ. ಈ ಒಂದು ಅಧ್ಯಾಯದೊಳಗೆ ನೀವೇನ್ ಮಾಡ್ತೀರಿ? ಗುಣಕದ ಅರ್ಥ, ಗುಣಕದ ಕಾರ್ಯ ಮತ್ತು ಮಿತಿಗಳ ಬಗ್ಗೆ ಅಧ್ಯಯನವನ್ನ ಮಾಡ್ತೀವಿ. ಅದಷ್ಟೇ ಅಲ್ಲದೆ ಇದು ವೇಗೋತ್ಕರ್ಷ ಆಗಬೇಕಿತ್ತು. ವೇಗೋತ್ಕರ್ಷದ ಅರ್ಥ, ಕಾರ್ಯ ಮತ್ತು ಮಿತಿಗಳ ಬಗ್ಗೆ ಅಧ್ಯಯನವನ್ನ ಮಾಡ್ತೀವಿ. ಇಲ್ಲಿ multiplier meaning, working and limitation of multiplier, accelerator meaning, working and limitation of accelerator, ಅದರ ಬಗ್ಗೆ ಅಧ್ಯಯನವನ್ನ ಮಾಡ್ತೀವಿ. ಇನ್ನೊಂದು ಯಾವುದು? ಬಿಸ್ನೆಸ್ ಸೈಕಲ್ ಅಂತೇಳಿ, ಅಂದ್ರ ವ್ಯಾಪಾರ ಚಕ್ರ ಅಂತೇಳಿ ಕನ್ನಡದೊಳಗ ಕರಿತೀವಿ. ಮತ್ತು ಇನ್ಫ್ಲೇಷನ್ ಅಂದ್ರ ಹಣದುಬ್ಬರದ ಬಗ್ಗೆ ಕೂಡ ನಾವು ಇಲ್ಲಿ ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಇಲ್ಲಿ ನೋಡ್ರಿ, ಮೀನಿಂಗ್ ಆಫ್ ಬಿಸ್ನೆಸ್ ಸೈಕಲ್ ಅಥವಾ ಟ್ರೇಡ್ ಸೈಕಲ್ ಅಂತೇಳಿ, ಅಂದ್ರ ವ್ಯಾಪಾರ ಚಕ್ರದ ಅರ್ಥವನ್ನ ನಾವು ಅಧ್ಯಯನವನ್ನ ಮಾಡ್ಬೇಕಾಗ್ತದೆ. ಅದಷ್ಟೇ ಅಲ್ಲದೆ ಫೀಚರ್ಸ್ ಆಫ್ ಬಿಸ್ನೆಸ್ ಸೈಕಲ್ ಅಂತೇಳಿ, ಅಂದ್ರ ವ್ಯಾಪಾರಿ ಚಕ್ರಗಳ ವೈಶಿಷ್ಟ್ಯಗಳು ಮತ್ತು ವ್ಯಾಪಾರ ಚಕ್ರದ ಹಂತಗಳ ಬಗ್ಗೆ ಅಧ್ಯಯನವನ್ನ ಮಾಡಬೇಕಾಗ್ತದೆ. ಅಷ್ಟೇ ಅಲ್ಲದೆ business cycle, Hartrey's fully monetary theory of trade cycle ಅಂತೇಳಿ, ಅಂದ್ರ ವ್ಯಾಪಾರ ಚಕ್ರಗಳ ನಿಯಂತ್ರಣ, ಹಾರ್ಟ್ರೆ ಅವರ ವ್ಯಾಪಾರ ಚಕ್ರದ ಸಂಪೂರ್ಣ ಹಣಕಾಸು ಸಿದ್ಧಾಂತ. ಆಮೇಲೆ ಇನ್ನೊಂದು ಯಾವುದು? Keynes liquidity preference theory of trade cycle ಅಂತೇಳಿ, ಅಂದ್ರ ಕೇನ್ಸ್ ರವರ ವ್ಯಾಪಾರ ಚಕ್ರದ ದ್ರವ್ಯತೆಯ ಆದ್ಯತೆ ಸಿದ್ಧಾಂತ ಅಂತೇಳಿ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಬರುವಂತ ಪ್ರಮುಖ 4 ಅಧ್ಯಾಯಗಳು ಆಗಿವೆ. ಇಷ್ಟು ನಿಮ್ಮ ಬರುವಂತ ಪಠ್ಯಕ್ರಮ ಆಗಿದೆ. ಈ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿಡಿಯೋಗಳನ್ನ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ ಒಳಗ ಮಾಡಿ ಹಾಕ್ಲಾಗ್ತದ. ಅಲ್ಲಿ ನೀವೇನ್ ಮಾಡ್ಬೋದು, ತರಗತಿಯನ್ನ ವೀಕ್ಷಣೆ ಮಾಡಿ ನಿಮ್ಮ ದ್ವಿತೀಯ ಸೆಮಿಸ್ಟರ್ಗೆ ಅನುಕೂಲವಾಗುವಂತೆ ಮತ್ತು ಅತಿ ಹೆಚ್ಚು ಅಂಕವನ್ನ ಪಡೆಯಲು ಅನುಕೂಲವಾಗುವಂತೆ ಆ ನೋಟ್ಸ್ ಗಳನ್ನ ತಯಾರು ಮಾಡಿಕೊಂಡು ನಿಮಗೆ ತಿಳಿಯುವಂತ ಭಾಷೆ ಒಳಗ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.